ನಮಸ್ಕಾರ ದೇವರು, ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಾರ ತಿಳ್ಕೊತನು. ನಾನಂತೂ ಆರಾಮದಾನಿ. ಇವತ್ತಿನ ಬ್ಲಾಗ್ಗೆ ಸ್ವಾಗತ ರೀ. ಇವತ್ತಿನ ಬ್ಲಾಗ್ ಏನೈತೆ ಅಂದ್ರೆ, ಮತ್ತು ಡಿಂಚಿಂಗ್ ಹೊಡಿದೈತಿ ಕಬ್ಬಿಗೆ. ನಿನ್ನ ನೀರು ಬಿಟ್ಟಿನೇನ್ರಿ, ಅದಕ್ಕೆ ಡಿಂಚಿಂಗ್ ಮಾಡೋದೈತಿ. ಅದಕ್ಕೆ ಪಂಪ ಮತ್ತು ಔಷಧ ತೊಗೊಂಡ ಹೊಂಟನಿ ನೋಡ್ರಿ. ಎಷ್ಟು ಹೊಡಿದೈತಿ, ಭಾಳ ಐತಿ ಹೊಡಿದ. ಮತ್ತು ಅಲ್ಲಿ ಕಲ್ಸುದ ಮತ್ತು ಔಷಧ ಎಟ್ಟೆಟ್ಟು ಹಾಕ್ಬೇಕು ಅನ್ನೋದೆಲ್ಲ ತೋರಿಸ್ತನು. ಮತ್ತು ಹೋಗೋಣಂತ ಬರ್ರಿ.
ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ, ಜಮಖಂಡ್ಯಾಗ ಆದಿ ಬೆಟ್ಟಿ.
ಹಂಗೆ ಒಂದು ರೈತರ ಬಗ್ಗೆ ಒಂದು ಡೈಲಾಗ್ ಹೇಳ್ತನು ಕೇಳ್ರಿ. ಚಿನ್ನದ ರಥ ಏರಿ ಬರುವ ರಾಜನಿಗಿಂತ ಎತ್ತಿನ ಗಾಡಿ ಮೇಲೆ ಬರುವನೇ ರೈತನೇ ಅವ ದೊಡ್ಡವನು.
ಬ್ಯಾಡಾಗಾನ ನನಗ ಏನರೇ ಹೆಸರ ಇಟ್ಟಿ.
ಚಂದ ಅನಿಸಿತ್ತಂದ್ರೆ ಒಂದು ಡೈಲಾಗ್. ನೋಡ್ರಿ, ಅಣ್ಣ ಔಷಧ ಪಂಪ್ ತೊಗೊಂಡ ಹೊಂಟದೆವು. ಬುಟ್ಟಿ ಬಕೆಟ ತೊಗೊಂಡಾನು. ಇದೇನು ನೋಡ್ಲತ್ತಾರಲ್ಲ, ಬಕೆಟ್ದಾಗ ಏನು ನೀರು ಹಾಕ್ಲತ್ತಾನ್ರಿ. ಒಂದೊಂದು ಅದು ಲೀಟ್ರದ್ದು ಒಂದು ಇದನ್ನೈತಿ ಟಬ್ರಿ, ಅದರಲ್ಲೇ 20 ಹಾಕ್ಬೇಕ್ರಿ ಒಂದು ಬಕೆಟ್ದಾಗ ರೀ. ಅದನ್ನ ಕಲ್ಸನ್ರಿ 20 ಹಾಕಿ. ಈಗ ಏನು ನೋಡ್ಲತ್ತಾರಲ್ಲ, ಇವೆಲ್ಲ ಒಂದೊಂದು ಬಾಟ್ಲಿ ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ಹಾಕ್ಬೇಕು ರೀ. ಎಲ್ಲ ಅರ್ಧ ಲೀಟ್ರ್ ಹಾಕಿ ಬರೀ ಕಲ್ಸುನಂತ ಎಲ್ಲ ಹಾಕಿ ಈಗ ಎಲ್ಲ ಕಲ್ಸ್ಕೊಂಡಿದೀವಿ ರೀ. ಇದರಲ್ಲಿ ಏನೈತ್ರಲ್ಲ, ಅದು 1 ಲೀಟ್ರ್ ಆಕೈತ್ರಿ. ಇದನ್ನ ತೊಗೊಂಡು 1 ಲೀಟ್ರ್ ಕ್ಯಾನ್ದಾಗ ಹಾಕೋದ್ರಿ. ಕ್ಯಾನ್ದಾಗ ಹಾಕ್ಕೊಂಡ ಉಳಿದ ಏನೈತ್ರಲ್ಲ, ಅದರಲ್ಲಿ ನೀರು ಹಾಕೊಂಡ್ರಿ. ಫುಲ್ಲ 18 ಲೀಟ್ರ್ ತನಕ ನೀರು ಹಾಕೊಂಡ್ರಿ ಕ್ಯಾನ್ದಾಗ. ಭಾಳ ಆದ್ರೆ ಅಳಕಾಗತೈತಿ. ಇದೇನು ನೋಡ್ಲತ್ತಾರಲ್ಲ ಮುಂದಿನ ನೋಸಲ, ಇದು ಸ್ಪ್ರೇ ಹೊಡಿತೈತ್ರಿ. ಇದನ್ನ ತೆಗೆದ ಹೊಡಿಬೇಕ್ರಿ. ಇದೇನು ಇಟ್ಟು ಉಳ್ದಿದ್ರ ಪೈಪ್ ರೀ, ಇದರಲ್ಲೇನು ಹೊಡಿಬೇಕ್ರಿ. ಬರೋಬ್ಬರಿ ಉಳ್ದೈತಿ. ಹೊಡಿಲಾಕ ಸ್ಟಾರ್ಟ್ ಮಾಡಿದ್ವಿ ಅಣ್ಣ ರೀ. ಆಮೇಲೆ ನಾನು ಸ್ಟಾರ್ಟ್ ಮಾಡ್ಕೊಂಡು ಹೊಡ್ಲಾಕ. ಡಿಂಚಿಂಗ್ ಅದಕ್ಕೆ ತರು ಏನೈತ್ರಲ್ಲ, ಅಲ್ಲಿ ಅಟ್ಟ ಒಂದೊಂದು ಹನಿ ಒಂದೊಂದು ಹನಿ ಬಿಟ್ಕೋತ ಹೋದಿವಿ ರೀ.
ಬ್ರ್ಯಾಂಡ್ ಅದಲ್ಲ, ಸ್ವಲ್ಪ ಮಂದಿಗೆ ಜಲ್ದಿ ಇಷ್ಟ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಅದು ಬ್ರ್ಯಾಂಡ್ ಇರ್ತೈತಿ. ನಾವು ರೈತರ ಹಂಗ ಯಾರು ಜಲ್ದಿ ಇಷ್ಟ ಆಗಂಗಿಲ್ಲ. ಯಾಕಂದ್ರ ರೈತ ಯಾವಾಗಲೂ ಬ್ರ್ಯಾಂಡ್.
ಇದೇನು ನೋಡ್ಲತ್ತಾರಲ್ಲ, ಈ ಕೌಲೆಲ್ಲ ಹೊಡಿದ್ ಮುಗೀತ್ರಿ. ಇದೆಲ್ಲ ನೀರು ಸಣ್ಣಗೆ ಇಟ್ಕೊಂಡಿದ್ವಿ ರೀ. ಅದಾದ್ಮೇಲೆ ಲಾಸ್ಟ್ ಪಂಪ್ ಉಳ್ದಿತ್ತು. ಮತ್ತು ಅದು ಹೆಕ್ಲಿಗೆ ಹಾಕೋದು ಬೆಲ್ಟನ್ನ ಕಟ್ಟಾಗಿ ಬಿಡ್ತ್ರಿ. ಅಣ್ಣ ಅದನ್ನ ಹಾಕೊಳಕ್ಕೆ ಭಾಳ ಗುದ್ದಾಡತ್ತಿದ್ದ. ಲಾಸ್ಟಿಗೆ ತೊಗೊಂಡು ನೀನು ಹಾಕತ್ತೇಳಿ ನಂಗೆ ಹಾಕಿ ಕೊಟ್ಟ. ನೋಡಿ, ಅದು ಹೊಡಿಲತ್ತಾನು. ಲಾಸ್ಟ್ ಪಂಪ್ ಐತೆ ಅದ. ಔಷಧ ಅರ್ಧ ಎಕರೆ ಮುಗ್ದಂಗೆ ಆತು ಈಗ. ಅರ್ಧ ಎಕರೆ ಅಲ್ರಿ, ಈ ಕಡೆ ಆ ಕಡೆ ಒಂದು ನಡ್ಬಾರ್ಕ ಡ್ರೈನ್ ಐತಿ, ಆ ಕಡೆ ಹಿಡ್ಕೊಂಡು ಮುಗೀತೆಲ್ಲ. ಇದೆಲ್ಲನ ಮುಗೀತ್ರಿ. ಇದು ಏನೈತಿ, ನಿನ್ನೆ ಯಾ ನೀರು ಹಸಿಲ್ಲ ಅದಟ್ಟು ಉಳ್ದೈತಿ. ಇದು ಮಣ್ಣು ನೀರು ಹಸಿದೈತಿ. ಇದೆಲ್ಲ ಮುಗೀತ್ರಿ. ಆತು ನೋಡ್ರಿ, ಇವತ್ತು ಔಷಧ ಹೊಡೆದೆಲ್ಲ ಮುಗೀತ್ರು. ಇನ್ನು ಮುಂದಿನ ಏನು ವಿಡಿಯೋ ಮಾಡ್ಬೇಕು ಅನ್ನೋದು ನೋಡೋಣ, ನಾಳೆ ಏನು ಮಾಡ್ಬೇಕು ಅನ್ನೋದು. ಇವತ್ತಿಗೆ ಇಷ್ಟ ರೀ ವಿಡಿಯೋ. ಆತು ತಗೋರಿ. ವಿಡಿಯೋ ಇಷ್ಟ ಆಗತ್ತಂದ್ರೆ ಲೈಕ, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಎಲ್ಲರಿಗೂ ಶೇರ್ ಮಾಡಿರಿ. ಲೈಕ್ ಅದು ಕೊಡೋದು ಬರೀ, ಲೈಕ್ ಯಾರು ಕೊಡೋವಾರಿಗೆ ರೀ. ಹಂಗೆ ವಿಡಿಯೋ ನೋಡಿ ಬಿಡತ್ತಾರೆ. ಆಯ್ತು ತಗೋರಿ, ಬಾಯ್ ರೀ.